ಧರ್ಮಸ್ಥಳ ಇಡೀ ಪ್ರಕರಣವನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ವಹಿಸಬೇಕು ಎಂದು ರಾಷ್ಟ್ರಭಕ್ತರ ಬಳಗ ಸಂಚಾಲಕ ಕೆ.ಎಸ್. ಈಶ್ವರಪ್ಪ ಒತ್ತಾಯಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದ್ದ ಅನುಮಾನಗಳು, ಗೊಂದಲಗಳು ಈಗ ಕೊನೆಗೊಂಡಿವೆ. ಇದರ ಹಿಂದೆ ಷಡ್ಯಂತ್ರ ಇದ್ದುದನ್ನ ಈಗ ಬಯಲಾಗಿದೆ. ಇನ್ನು ಬುರುಡೆಗಳ ಮುಖವಾಡಗಳೆಲ್ಲ ಕಳಚಿ ಬಿದ್ದಿವೆ. ಪಾತ್ರಧಾರಿಗಳೆಲ್ಲ ಪತ್ತೆಯಾಗಿದ್ದಾರೆ. ಈಗ ಸೂತ್ರಧಾರಗಳನ್ನ ಪತ್ತೆ ಹಚ್ಚಬೇಕಾಗಿದೆ. ಧರ್ಮಸ್ಥಳಕ್ಕೆ, ಹಿಂದೂ ಧರ್ಮಕ್ಕೆ, ಶ್ರೀ ವೀರೇಂದ್ರ ಹೆಗ್ಗಡೆಯವರಿಗೆ ಕೆಟ್ಟ ಹೆಸರು ತರಬೇಕೆಂಬ ಕೊಳಕು ನಿರ್ಧಾರಗಳ ಕಳಚಿ ಬಿದ್ದಿವೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲದೆ ಎಸ್ಐಟಿ ತನಿಖಾ ದಳ ಒಳ್ಳೆ ಕೆಲಸವನ್ನೇ ಮಾಡಿದೆ. ಆದರೆ ಇದೊಂದು ರಾಷ್ಟ್ರಮಟ್ಟದ ಸುದ್ದಿಯಾಗಿದ್ದರಿಂದ ಮತ್ತು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಕೆಲವು ಸಂಘಟನೆಗಳ ಪಿತೂರಿ ಇರುವ ಶಂಕೆ ಇರೋದ್ರಿಂದ ಇದನ್ನ ಎನ್ಐಎಗೆ ತನಿಖೆಗೆ ಒಪ್ಪಿಸಬೇಕೆಂದು ಆಗ್ರಹಿಸಿದರು.
ಎಲ್ಲದೂ ಕೂಡ ಅದಕ್ಕೋಸ್ಕರ ಯಾರ್ಯಾರೋ ಏನೇನೋ ಅನಾಮಿಕ ಒಂದು ಕಂಪ್ಲೇಂಟ್ ಕೊಟ್ಟರೆ ಎಸ್ ಐ ಟಿನ ರಚನೆ ಮಾಡೋಷ್ಟು ವೀಕ್ ಆಗಿದೆ ನಮ್ಮ ರಾಜ್ಯ ಸರ್ಕಾರ. ಅವನು ಯಾರೋ ಅನಾಮಿಕ ಕೊಡಬೇಕಾ ಕಂಪ್ಲೇಂಟು? ಆಮೇಲೆ ಅವನು ಒಪ್ಕೊಂಡ್ಬಿಟ್ಟ, ನಾನು ಯಾರೋ ಹೇಳ್ಕೊಟ್ಟಿದ್ದು ನಾನು ಮಾಡಿದೆ ಅಂತ. ಹಂಗಾರೆ ಅವಾಗ ಎಸ್ ಐ ಟಿ ಮಾಡೋಂಥ ಸಂದರ್ಭದಲ್ಲಿ ಒಬ್ಬ ಅನಾಮಿಕರ ಮೇಲೆ ತೀರ್ಮಾನ ಇವ್ರು ತೊಗೊಂಡ್ರ? ಇದೆಲ್ಲವೂ ಹೊರಗೆ ಬರುತ್ತೆ. ಯಾರೋ ಒಂದು ಕಂಪ್ಲೇಂಟ್ ಕೊಡ್ತಿದ್ದಂಗೆ ಅಲ್ಲೂ ಗುಂಡಿ ತೆಗಿ, ನಾಳೆ ಇದಕ್ಕಿದ್ದಂಗೆ ಹೇಳ್ತಾರೆ. ಆ ಒಂದು ಹೇಳಿದೆ ಮೊನ್ನೆ ಮುಖ್ಯಮಂತ್ರಿ ಮನೆ ಎದುರಿಗೇನೆ ಹೂ ಹೂಟಾಕಿ ಹೂತಾಕಿದ್ವಿ ಅಂತ. ನೀವು ನಾ ನೀವು ಮೂಳೆ ಸಿಕ್ಕಿದೆ ಅಂತ ಅಂಶಗಳು ಹೇಳಿದ್ರಿ. ಸಾವಿರ ಹೆಣಗಳನ್ನ ನಾನೇ ಹೂತಿದ್ದೀನಿ ಅಂತ ಹೇಳ್ದ ನಾನು. ಹಂಗಾರೆ ಸಾವಿರ ಮೂಳೆಗಳೆಲ್ಲೋದ್ವು,
ಸಾವಿರ ಬಾಡಿದು.
ಸಾವಿರ ಬಾಡಿಗಳು. ಅದಕ್ಕೋಸ್ಕರ ಇದಷ್ಟು ಸುಳ್ಳು ಅನ್ನೋದು ಅವ್ರು ಸ್ಪಷ್ಟ ಹೇಳಾಯ್ತು. ಹಾಗಾಗಿ ಸಂಪೂರ್ಣ ತನಿಖೆ ಮುಖಾಂತರ ಪರಿಶುದ್ಧವಾಗಬೇಕು ಈ ತನಿಖೆ. ಅದಕ್ಕೋಸ್ಕರ ಇದಕ್ಕೆ ಎನ್ ಐ ಎ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ ನಾನು.
ಸರ್, ಇದು ಸೌಜನ್ಯ ಪ್ರಕರಣದ್ದು ಕೂಡ ಎನ್ I A ತನಿಖೆಗೆ ಒಳಪಡಿಸಬೇಕು ಅಂತ ಹೇಳಿ.
ನಾನು ಈ ಸೌಜನ್ಯಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಇದೇ ಬೇರೆ. ಎಸ್ ಐ ಟಿನಲ್ಲಿ ಅದಿದೆ, ಅವರು ಎಷ್ಟು ಮಟ್ಟಿಗೆ ತೊಗೊಂಡ್ರು ಈಗಾಗಲೇ ತುಂಬ ಸ್ಪಷ್ಟವಾಗಿ ಆಯಮ್ಮ ಹೇಳ್ಬಿಟ್ಲಲ್ಲ. ಎಸ್ ಎಸ್ ಐ ಟಿ ಸೌಜನ್ಯದಲ್ಲಿದೆ, ಅನನ್ಯ ಎಂಥದ್ದು ಅನನ್ಯ ಭಟ್
ಅಲ್ಲ
ಇದೊಂದೇ ಇದೊಂದು ಸೌಜನ್ಯ ಇಲ್ಲ.
ಸರ್, ಸೌಜನ್ಯ ಪ್ರಕರಣ, ಪದ್ಮಲತಾ ಪ್ರಕರಣ ಎಲ್ಲವನ್ನೂ ಒಳಗೊಂಡಂತೆ ತನಿಖೆ ಮಾಡಬೇಕು ಅಂತ ಹೇಳ್ತಾರೆ.
ಅಲ್ಲ, ಎಲ್ಲ ಈಗ ಎಸ್ ಐ ಟಿನಲ್ಲಿ ಏನೇನು ಕೊಟ್ಟಿರೋ ಅವ್ರು ಮಾಡ್ಕೊಂಡೋಗ್ಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಹೇಳಕ್ಕೆ ಕೊಟ್ಟಿರೋದು ಈಗ ಅನೇಕ ಅಂಶಗಳು ಬೆಳಕಿಗೆ ಬಂದಾಯ್ತಲ್ಲ, ಇದರಲ್ಲಿ ಧರ್ಮಸ್ಥಳದ ಏನು ಪಾತ್ರ ಇಲ್ಲ ಅಂತ ಆಗಿದೆಯಲ್ಲ, ವೀರೇಂದ್ರ ಹೆಗ್ಗಡೆ ಕುಟುಂಬದ ಏನು ಇಲ್ಲ ಅಂತ ಆಗಿದೆಯಲ್ಲ, ಇದು ಇಡೀ ರಾಜ್ಯ ಜನ ಇವತ್ತು ನೆಮ್ಮದಿ ಉಸಿರು ಬಿಟ್ಟಿದ್ದಾರೆ. ಹಿಂದೂ ಧರ್ಮಕ್ಕೆ ಒಂದು ರೀತಿಯ ಜಯ ಸಿಕ್ಕಿದೆ. ಹಿಂದೂ ಧರ್ಮವನ್ನು ಅಪಮಾನ ಮಾಡಬೇಕು ಅಂತ ಹೊರಟವರಿಗೆ ಮುಖಕ್ಕೆ ಸರಿಯಾದ ಪೆಟ್ಟು ಬಿದ್ದಿದೆ.
ಸರ್ ಸರ್ ಸೌಜನ್ಯ ಪದ್ಮಲತನು ಕೂಡ ಹಿಂದೂಗಳೇ.
ಅದಕ್ಕೆ
ಅವ್ರ ಪ್ರ ಅವ್ರ ಪ್ರಕರಣನೂ ತನಿಖೆ ಆಗ್ಬೇಕು ಅಂತ ಹೇಳಿ.
ಈಗ ಮಾಡ್ತಿರೋದು ಗಿರೀಶ್ ಮಟ್ಟಣ್ಣನೂ ಹಿಂದೂನೇ, ಜಯಂತನೂ ಹಿಂದೂನೇ, ಮಹೇಶ್ ಶೆಟ್ಟಿನೂ ಹಿಂದೂನೇ, ಧರ್ಮದ್ರೋಹಿಗಳು ಅಂತ ಹೇಳಿದೆ ನಾನು. ಮುಸಲ್ಮಾನರು ಇದರಲ್ಲಿದ್ದಾರೆ, ಅವರು ಮದ್ ಧರ್ಮವನ್ನು ತುಳಿಬೇಕು ಅಂತ ಹೊರಟವರು. ಹಾಗಾಗಿ ಇದೆಲ್ಲ ಧರ್ಮದ್ರೋಹಿಗಳು ಹಿಂದೂಗಳಲ್ಲೇ ಯಾರು ಅವ್ರು ಹಿಂದಿದ್ದಾರೆ ಅದು ಹೊರಗೆ ಬರಬೇಕು. ಎಸ್ ಡಿ ಪಿ ಐ ಈ ರೀತಿ ರಾಷ್ಟ್ರದ್ರೋಹಿ ಸಂಘಟನೆಗಳೇ, ಮುಸ್ಲಿಂ ಸಂಘಟನೆಗಳೇ ಅದು ಹೊರಗೆ ಬರಬೇಕು. ಫಂಡಿಂಗ್ ಎಲ್ಲೆಲ್ಲಿಂದ ಬಂದಿದೆ ಅದೆಲ್ಲ ಹೊರಗಡೆ ಬರಬೇಕು. ಇದೆಲ್ಲ ಬರಬೇಕು ಅನ್ನೋದರೆ ಎನ್ ಐ ಟಿ ಮುಖಾಂತರನೇ, ಎನ್ ಐ ಎ ಮುಖಾಂತರನೇ ಆಗಬೇಕು. ಈ ದಿಕ್ಕಲ್ಲಿ ನನ್ನ ಒತ್ತಾಯ. ನೋ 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 ನಾನು ಅದಕ್ಕೆ ಹೇಳ್ತಾ ಇರೋದು, ಎಸ್ ಐ ಟಿ ರಾಜ್ಯ ಸರ್ಕಾರ ನೇಮಕ ಮಾಡಿದೆ. S I T interim report ಯಾಕೆ ತಗೊಳ್ತಿಲ್ಲ ಸರ್ಕಾರ? ಮುಗಿಲಿ ಅಂತಂದರೆ ಹತ್ತು ವರ್ಷ ಮಾಡ್ತಾರೆ.
ಆದಷ್ಟು ಬೇಗ ಆಗಲಿ ಅಂತ.
ನಾನು ಆದಷ್ಟು ಬೇಗ ಅಲ್ಲ, ಇದು ಶುರು ಆದ ತಕ್ಷಣ ಅನೇಕ ಅಂಶಗಳು ಹೊರಗೆ ಬಂದಿದೆ. ಏನು ಬಂದಿದೆ ಅದನ್ನಾದ್ರೂ ಒಂದು ಇಂಟ್ರೀಮ್ ರಿಪೋರ್ಟ್ ಕೊಡಲಿ. ಇಂಟ್ರೀಮ್ ರಿಪೋರ್ಟ್ ಕೊಡೋಕ್ಕೆ ಸರ್ಕಾರ ಬಿಡಲಿಲ್ಲ ಅಂತಂದರೆ ಸರ್ಕಾರ ಬಿಡಲ್ಲ ಅಂತ ಅರ್ಥ ಇದು.
ಈಗ ನಾಳೆ ಇನ್ನೊಬ್ಬ ಅನಾಮಿಕ ಇಪ್ಪತ್ತಡಿ ಆಳದಲ್ಲಿ ನಾನೊಂದು ತೋಡಿದ್ದೇನೆ ಅಂತ ಮುಂದೆ ಬಂದ್ರೆ ಎಸ್ ಐ ಟಿ ಅವ್ರು ತನಿಖೆ.
ಅದಕ್ಕೆ ಹೇಳಿದೆ, ಅವರು ಇವಾಗ ಲೋಕಸಭಾ ಸದಸ್ಯರಿದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಶಶಿಕಾಂತ್ ಸೆಂಥಿಲ್ ಬಗ್ಗೆನೂ ಕೂಡ ಈ ಎಸ್ ಐ ಟಿ ಏನು ಮಾಡೋಕ್ಕಾಗತ್ತೆ? ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದಕ್ಕೋಸ್ಕರ ಎನ್ ಐ ಎ ಕೊಟ್ಟಾಗ ಅದೆಲ್ಲ ಬೆಳಕಿಗೆ ಬರುತ್ತೆ, ಹೊರಗೆ ಬರುತ್ತೆ. ಹಿಂಗೆ ತಳ್ಕೊಂಡು ಹೋಗಬಾರ್ದು. ಈಗ ಇಡೀ ರಾಜ್ಯದ ಜನರ ಮಧ್ಯೆ ಎಸ್ ಐ ಟಿ ಬರುತ್ತೋ ಇಲ್ಲೋ ಅನ್ನೋಂಥ ಅನುಮಾನ ಇತ್ತು. ಎಸ್ ಐ ಟಿ ಬ ದಡ್ಡ ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿಬಿಟ್ರು. ಯಾರ ಒತ್ತಡಕ್ಕೆ? ಇದು ನಂಬರ್ ಒನ್. ಪ್ರತಿನಿತ್ಯ ಒಂದೊಂದು ಗುಂಡಿ ತೆಗೆದಂಗೆ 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 ಆ ಹಿಂದೂ ಧರ್ಮದ ಅಭಿಮಾನಿಗಳು, ಮಂ ಧರ್ಮಸ್ಥಳ ಮಂಜುನಾಥೇಶ್ವರನ ಅಭಿಮಾನಿಗಳು ಸ್ವಲ್ಪ ನೆಮ್ಮದಿ ಉಸಿರು ಬಿಡ್ತಾ ಬಂದರು.
ಸರ್, ಈಗ ನಾನೂರು ನಾನೂರು ಮೂಳೆಗಳು ಸಿಕ್ಕಿದೆ ಸರ್.
ಬಂದೆ ನಾನ್ನೂರು ಸಿಕ್ಕಿದ್ಯೋ, ನಲ್ವತ್ತು ಸಾವಿರ ಸಿಕ್ಕಿದ್ಯೋ, ಎಲ್ಲ ಅದೆಲ್ಲ ಸುಳ್ಳೆ.
ಎಫ್ ಎಸ್ ಎಲ್ ಹೋಗಿ ಅಲ್ಲ, ಎಫ್ ಎಸ್ ಎಲ್ ಹೋಗಿದೆ ಸರ್.
ಹೂನಪ್ಪ, ಎಫ್ ಎಸ್ ಎಲ್ ಎಷ್ಟೋಗಿದೆ ಏನು ಎನ್ಕಂತೆ ದಟ್ ಪ್ರತಿನಿತ್ಯ ಟಿ ವಿನ ನಾವು ಕೂಡ ನೋಡಿದ್ದೇವೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಎಷ್ಟಿದೆ ಏನು ಏನು ಕತೆ ಅದು. ಎಫ್ ಎಸ್ ಎಲ್ ರಿಪೋರ್ಟಿನ ಬಗ್ಗೆ ಯಾಕೆ ಕಾಯ್ಬೇಕಿಷ್ಟು? ಎಫ್ ಎಸ್ ಎಲ್ಗೆ ತುರಂತ ತರ್ಸಕ್ಕೆ ಬರಲ್ವಾ? ಎಫ್ ಎಸ್ ಎಲ್ ರಿಪೋರ್ಟ್ ಬರೋಕ್ಕೆ ಅಷ್ಟೇನು ಕಷ್ಟ ಅಲ್ಲ. ಮಂಡು ಮಣ್ಣಿನ ಮಣ್ಣಿನ ಬಗ್ಗೆ ಹೇಳ್ತಾರೆ, ಹದಿನೆಂಟು ಅಡಿ ಗುಂಡಿ ತೆಗಿಬೇಕಾ? ಅದಕ್ಕೆ ನಾನು ಹೇಳ್ತಾ ಇರೋದು, ಈ ರಾಜ್ಯ ಸರ್ಕಾರ ಒಂದು ಇಂಟ್ರೀಮ್ ರಿಪೋರ್ಟ್ ಆದ್ರೂ ಕೊಡಬೇಕಾಯ್ತು, ಅದು ಕೊಡ್ತಿಲ್ಲ. ಈ ಪ್ರಕರಣವನ್ನು ಮುಚ್ಚಾಕಂತ ಪ್ರಯತ್ನವನ್ನು ನಡೆಸಬಾರ್ದು, ಅದಕ್ಕೋಸ್ಕರ ಎನ್ ಐ ಕೊಡಿ ಅಂತ ಹೇಳ್ತಿರೋದು ನಾನು. ಹತ್ತು ಹನ್ನೆರಡು ಹದಿಮೂರು ಗುಂಡಿಗಳು, ಆಮೇಲೆ ಅಲ್ಲಿ ಬೇಕು ಅಲ್ಲಿ ತೆಗಿತೀನಿ ಇಲ್ಲಿ ತೆಗಿತೀನಿ, ಅವನಿಗೆ ಇಷ್ಟ ಬಂದು ಹೇಳ್ತೋ ಹೇಳಿ ಜಾಗದಲ್ಲೆಲ್ಲ ತೆಗಿಬೇಕು.
ಇವರಷ್ಟು ಜನಕ್ಕೂ ಅರೆಸ್ಟ್ ಮಾಡಿ, ಅಧಿಕೃತವಾಗಿ ಅರೆಸ್ಟ್ ಮಾಡಿ ಒದ್ರೆ ಬಾಯಿ ಬಿಡ್ತಾರೆ ಅವರು. ಇದೇ ಪದ ನಾನು ಯಾಕೆ ಬಳಸ್ತೀನಿ ಅಂದರೆ, ಮೊದಲನೇ ಸಭೆಯಲ್ಲೆಲ್ಲ ನಾನು ಹೇಳಿದೆ ಇದನ್ನು, ಮೊದಲನೇ ಪತ್ರಿಕಾಗೋಷ್ಠಿನಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ, ಅವ್ರ ಲಾಕಪ್ಪಲ್ಲಿ ಹಾಕಿ ಬಾಯಿ ಬಿಡಿಸಿ, ಇದ್ರ ಹಿಂದೆ ಯಾರ್ಯಾರಿದೆ ಎಲ್ಲ ಹೊರಗೆ ಬರುತ್ತೆ ಅಂತ. ಈ ನಿಮಿಷಕ್ಕೆ ತನಕನೂ ಅದನ್ನು ಮಾಡಿಲ್ಲ.
ಸರ್, ತಿಮರೋಡಿ ಕೂಡ ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಿದ್ರು.
ತಿಮ್ಮರೋಡಿ ಏನು ಆಕಾಶದಿಂದ ಇಳಿದು ಬಂದಾನೇನು? ಅದಕ್ಕೋಸ್ಕರ ಅವನು ಹಿಡ್ಕೊಂಡು ಒದಿ ಅಂತ ಹೇಳಿದ್ದು ನಾನು. ಇವ್ರ ಹಿಂದೆ ಅವನು ಅವರು ಇದ್ದಾರೆ ಅನ್ನೋಂಥ ಅಂಶ ಈಗೆಲ್ಲ ಸ್ಪಷ್ಟ ಆಗೋಗಿದೆ. ಪ್ರತಿದಿನ ರಾತ್ರಿ ಇವರೆಲ್ಲ ಸೇರ್ತಾ ಇದ್ದಿದ್ದು ಚಿನ್ನಪ್ಪನ ಚಿನ್ನಯ್ಯ ತಾನೆ, ಚಿನ್ನಯ್ಯ ರಾತ್ರಿ ಎಲ್ಲ ಅವನು ಸೇರಿಸಿ ಅವನಿಗೆ ಗೈಡ್ ಮಾಡೋದು, ಹಿಂಗೆ ಹೇಳು, ಹಿಂಗೆ ಹೇಳು, ಹಿಂಗೆ ಹೇಳು, ನಾಳೆ ಈ ಗುಂಡಿ ತೆಗಿಯಕ್ಕೆ ಹೇಳು, ಬುರುಡೆ ಎಲ್ಲಿ ಸಿಕ್ತು ಅಂತ ಹೇಳು.
ಚಿನ್ನ ಚಿನ್ನ.
ಈ ರೀತಿ ಪೂರ್ಣ ಆ ಷಡ್ಯಂತ್ರದ ಏನು ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗನ್ನು ಅರೆಸ್ಟ್ ಮಾಡಿ ಹೋದರೆ ಎಲ್ಲ ಅಂಶಗಳು ಬೇರೆ ಬೆಳಕು ಬರುತ್ತೆ. ಆ ಈ ಗ್ಯಾಂಗು ಇಲ್ಲಿ ತನಕ ಬೆಳೆಯೋದಕ್ಕೆ ಕಾರಣ ರಾಜ್ಯ ಸರ್ಕಾರವಾ? ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಎನ್ ಐ ಎ ತನಿಖೆಗೆ ಬಿಟ್ಟಾಗ ರಾಜ್ಯ ಸರ್ಕಾರದ ಪಾತ್ರ ಎಷ್ಟು ಸರಿ ತಪ್ಪು ಅನ್ನೋದು ಕೂಡ ಹೊರಗೆ ಬರುತ್ತೆ. ಇದರಲ್ಲಿ ಯಾರ್ಯಾರು ಇದ್ದಾರೆ ಅಂತ ಅಂಶಗಳು ಎಲ್ಲ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಸಂಪೂರ್ಣ ತನಿಖೆ ಆಗಬೇಕಾದ್ರೆ ಇವರಷ್ಟು ಜನಕ್ಕೂ ಅರೆಸ್ಟ್ ಮಾಡಬೇಕು. ಆಗ ಮಾತ್ರ ಒಂದು. ಮತ್ತು ಇವರೆಲ್ಲರೂ ಕೂಡ ಮಂಪರ್ ಪರೀಕ್ಷೆ ಮಾಡಬೇಕು, ಯಾರೋ ಒಬ್ಬರಲ್ಲ, ಇವರಷ್ಟು ಜನಕ್ಕೂ ಮಂಪರ್ ಪರೀಕ್ಷೆ ಮಾಡಿದಾಗ ಏನಾಗುತ್ತೆ, ಎಲ್ರದ್ದು ಕೂಡ ಏನೇನು ಅಂಶ ಇದೆ ಎಲ್ಲವೂ ಕೂಡ ಹೊರಗೆ ಬರುತ್ತೆ. ಯೂಟ್ಯೂಬರ್ ಹೇಳ್ತಾನೆ, ನೆನ್ನೆ ನೆನ್ನೆ ಅರೆಸ್ಟ್ ಮಾಡಿದಾಗ, ನೆನ್ನೆ ಅವನು ಎನ್ಕ್ವೈರಿ ಮಾಡಿದಾಗ, ನನಗೆ ದಾಖಲೆಗಳೇ ನನ್ನ ಹತ್ರ ಇಲ್ಲ, ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಹಂಗಾರೆ ಸುಟ್ಟಾಕದ್ ಅವನು. ಪ್ರತಿದಿನ ಯೂಟ್ಯೂಬ್ನಲ್ಲಿ ಅವನು ಅದು ತೋರಿಸ್ತಾ ಇದ್ನಲ್ಲ, ಎಲ್ಲಿಂದ ತಂದ ಹಾಗಾರೆ ಅದನ್ನು? ಅದನ್ನ ಯಾಕೆ ಎಲ್ಲೋಯ್ತು ಆ ದಾಖಲೆಗಳು? ಇದನ್ನು ಮುಚ್ಚಾಕೂತ್ ಯಾರು, ಯಾವ ಸಂಘ ಸಂಸ್ಥೆ ಅವನಿಗೆ ಹೇಳ್ತು? ಒಬ್ಬ ಮುಸ್ಲಿಂ ಲೀಡರ್ ಅವನು. ಅದಕ್ಕೋಸ್ಕರ ಹೇಳಿದೆ, ಇದು ಮುಸಲ್ಮಾನ ಸಂಘಟನೆಗಳ, ರಾಷ್ಟ್ರದ್ರೋಹಿ ಸಂಘಟನೆಗಳ ಪಿತೂರಿ ಕೂಡ ಇದರಲ್ಲಿದೆ. ಇವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡಬೇಕು, ಇವರೆಲ್ಲರೂ ಕೂಡ ಮಂಪರ್ ಪರೀಕ್ಷೆ ಮಾಡಬೇಕು, ಲಾಕಪ್ಪಲ್ಲಿ ಹಾಕಿ ಎಂಕ್ವೈರಿ ಮಾಡಿದಾಗ ಎಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಇದರಲ್ಲಿ ಒಂದು ಧರ್ಮ ವಿರೋಧಿಗಳು, ಹಣಕಾಸಿನ ಆಸೆಗೋಸ್ಕರ ಸ್ವಾರ್ಥದ ಗ್ಯಾಂಗು ಕೂಡ ಇದ್ದಾರೆ ಇದ್ದಾರೆ. ಅದಕ್ಕೆ ಈ ಬುರುಡೆ ಗ್ಯಾಂಗ್ ಇದೆಯಲ್ಲ, ಈ ಬುರುಡೆ ಗ್ಯಾಂಗನ್ನು ಪೂರ್ಣ ಅರೆಸ್ಟ್ ಮಾಡಿದರೆ, ಮಂಪರ್ ಪರೀಕ್ಷೆಗೆ ಒಳಪಡಿದ್ರೆ ಎಲ್ಲ ಅಂಶಗಳು ಕೂಡ ಹೊರಗೆ ಬರುತ್ತೆ. ಆಗ ನಿಜಕ್ಕೂ ಕೂಡ ಧರ್ಮಸ್ಥಳದ ಬಗ್ಗೆ ಬಂದಂಥ ಎಲ್ಲ ಆಪಾದನೆಗಳು ಕೂಡ ಮಾಯ ಆಗತ್ತೆ.
ಈಗಾಗಲೇ ಇಡೀ ರಾಜ್ಯದ ಜನಕ್ಕೆ ಧರ್ಮಸ್ಥಳದ ಭಾಗದಲ್ಲಿರೋಂಥ ವ್ಯವಸ್ಥೆ ಆಗಲಿ, ವೀರೇಂದ್ರ ಹೆಗ್ಡೆ ಅವ್ರದ್ದಾಗಲಿ, ಇದರಲ್ಲಿ ಏನು ತಪ್ಪಿಲ್ಲ ಅನ್ನೋಂಥ ರೂಪದಲ್ಲಿ ಒಂದು ವಾತಾವರಣ ಈಗಾಗಲೇ ಸೃಷ್ಟಿಯಾಗಿದೆ. ಹೇಗೆ ಇದು ಹೇಳ್ಕೊಟ್ಟವ್ರನ್ನ ನಾವು ಮಾಡಿದ್ವಿ, ನಾವು ಮಾತ್ರ ಪಾತ್ರಧಾರಿಗಳು, ಸೂತ್ರಧಾರಿಗಳು ಬೇರೆ ಇದ್ದಾರೆ ಅನ್ನೋದನ್ನು ಹೇಳಿದಾಗ ಧರ್ಮಸ್ಥಳದ ಹಿಂದೆ ಸೂತ್ರಧಾರಗಳು ಯಾರು, ಪಾತ್ರಧಾರಿಗಳು ಯಾರು, ಈ ಹಿಂದೆ ಇನ್ಯಾಯ ಸಂಘಟನೆಗಳಿದೆ, ಇದಷ್ಟೂ ಬರಬೇಕು. ಇಡೀ ಒಟ್ಟಾರೆ ಧರ್ಮಸ್ಥಳವನ್ನು ಮಲಿನ ಮಾಡಿ ಇಟ್ಬಿಟ್ಟಿದ್ದಾರೆ. ಇದನ್ನು ಸರಿ ಮಾಡೋದಕ್ಕೆ ಎನ್ ಐ ಎ ಅವಕಾಶ ಮಾಡಿಕೊಡ್ಬೇಕು. ಆಗ ಫಂಡಿಂಗ್ ಎಲ್ಲಿಂದ ಬಂತು, ದೇಶ ವಿದೇಶಗಳಿಂದ ಹಣ ಬಂತ, ಇದು ಯಾವ್ಯಾವ ಸಂಘಟನೆಗಳು ಹಿಂದಿದೆ, ಇದೆಲ್ಲವೂ ಕೂಡ ಹೊರಗೆ ಬರೋದಕ್ಕೆ ಎನ್ ಐ ಎ ಅವಕಾಶ ಮಾಡಿಕೊಡ್ಬೇಕು ಅಂತ ಒತ್ತಾಯನ ಮಾಡ್ತೀನಿ.